Kalaburagi ಜಿಲ್ಲೆಯ ಅಫ್ಜಲ್ಪುರದಲ್ಲಿ ಭೀಮೆಯ ಪ್ರವಾಹದಿಂದಾಗಿ ವಿಪರೀತ ಮಳೆಯಿಂದಾಗಿ ನಾನಾ ರೀತಿಯ ಸಮಸ್ಯೆಗಳು ಆಗ್ತಾ ಇದೆ. ರೈತ ಬೆಳೆದಂತಹ ಪಪ್ಪಾಯ ಬೆಳೆ ವಿಪರೀತ ಮಳೆಯಿಂದ ನಾಶವಾಗಿ ಹೋಗಿದೆ. ಹಾಗಿದ್ರೆ ಪಪ್ಪಾಯ ಬೆಳೆದಂತಹ ರೈತ ಈಗ ಕಣ್ಣೀರ್ ಹಾಕ್ತಾ ಇದ್ದಾನೆ. ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ, ನಮಗೆ ಪರಿಹಾರವನ್ನ ಕೊಡಿ ಅಂತ ಹೇಳಿ. Kalaburagi ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಈಗ ಸದ್ಯ ಏನ್ ಪರಿಸ್ಥಿತಿ ಇದೆ, ಬನ್ನಿ ಈ ವರದಿಯನ್ನು ನೋಡ್ಕೊಂಡ್ ಬರೋಣ.
Kalaburagi ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಸುರಿದಂತಹ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಹಲವು ಅವಾಂತರಗಳೇ ಸೃಷ್ಟಿಯಾಗಿರುವಂತದ್ದು. ಅದರಲ್ಲೂ ಕೂಡ ರೈತಾಪಿ ವರ್ಗ ಅಕ್ಷರಶಃ ಈ ಒಂದು ಮಳೆಗೆ ಕಂಗಾಲಾಗಿ ಹೋಗಿರುವಂತದ್ದು. ಸದ್ಯ ನನಗೆ Kalaburagi ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಹೊರವಲಯದಲ್ಲಿರುವಂತಹ ಪಪಾಯಿ ಹೊಲದಲ್ಲಿರುವಂತದ್ದು. ಇಲ್ಲಿ ಬಿರುಗಾಳಿ ಸಹಿತ ಬೀಸಿದಂತ ಏನು ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿರುವಂತಹ ದೃಶ್ಯಗಳನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಗಿಡಗಳು ಏನೋ ಕಾಯಿ ಬಿಟ್ಟಿರುವಂತದ್ದು ಅದೆಲ್ಲವೂ ಕೂಡ ಇದೀಗ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಹೊಲದಲ್ಲಿ ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಜಗದೇವಪ್ಪ ಅನ್ನುವಂತ ರೈತನಿಗೆ ಸೇರಿರುವಂತ ಈ ಒಂದು ಜಮೀನಾಗಿರುವಂತದ್ದು. ಸುಮಾರು 4 ಎಕರೆ ಜಮೀನಿನಲ್ಲಿ 2000ಕ್ಕೂ ಅಧಿಕ ಪಪಾಯಿ ಗಿಡವನ್ನ ನಾಟಿ ಮಾಡಿದ್ರು. ಎಲ್ಲವೂ ಕೂಡ ಏನೋ ಚೆನ್ನಾಗೇ ಇತ್ತು. ಇದೀಗ ಹಣ್ಣಾಗುವಂತ ಆ ಸಮಯ ಬಂದಿರುವಂತಹ ಸಂದರ್ಭದಲ್ಲೇ ಅತಿಯಾದಂತ ಮಳೆ ಆಗಿ ಏನು ಆ ಒಂದು ಬೆಳೆ ಹಾಳಾಗ್ತಾ ಇರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಹೊಲದ ತುಂಬೆಲ್ಲ ಅಲ್ಲಲ್ಲಿ ಗಿಡಗಳ ಎಲ್ಲವೂ ಕೂಡ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಸಂಪೂರ್ಣವಾಗಿ ಕಾಯಿಯಾಗಿ ಇದೀಗ ಹಣ್ಣು ಬಿಡುವಂತಹ ಸಂದರ್ಭದಲ್ಲೇ ಈ ರೀತಿಯಾದಂತ ಏನು ಬಿರುಗಾಳಿ ಸಹಿತ ಭಾರಿ ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಿರುವಂತದ್ದು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಪಪ್ಪಾಯಿ ಬೆಳೆದಂತ ರೈತರು ಇದೀಗ ಹಾಕಿರುವಂತ ಬಂಡವಾಳ ಕೂಡ ವಾಪಸ್ ಬರದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರೈತರು ಅಕ್ಷರಶಃ ಕಂಗಾಲಾಗಿರುವಂತದ್ದು. ಮತ್ತೊಂದೆಡೆ ಈಗ ಜಮೀನಿನಲ್ಲಿ ಬಿದ್ದಿರುವಂತಹ ಪಪ್ಪಾಯಿ ಗಿಡಗಳನ್ನ ಅದನ್ನ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದು ಯಾವುದೇ ರೀತಿಯಾದಂತಹ ಏನೋ ಬಳಕೆಗೆ ಯೋಗ್ಯ ಬಳಕೆ ಮಾಡೋದಕ್ಕೂ ಕೂಡ ಆಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಮತ್ತೊಂದೆಡೆ ಹೊಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತಹ ಹಿನ್ನೆಲೆಯಲ್ಲಿ ರೈತರು ಹೊಲಕ್ಕೆ ಬರದೇ ಇರುವಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಯಾಕಂತಂದ್ರೆ ಹೊಲ ಸಂಪೂರ್ಣವಾಗಿ ಒಂದು ರೀತಿಯಾಗಿ ಕೆಸರು ಗದ್ದೆ ಅಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ರೈತರು ಏನು ತೋಟಕ್ಕೆ ಬಂದ್ರು ಕೂಡ ಏನು ಆ ಒಂದು ಪಪ್ಪಾಯಿ ಹಣ್ಣಿನ ಗಿಡಗಳು ನೆಲಕ್ಕುರುಳಿರೋದನ್ನ ನೋಡಿ ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಮತ್ತೊಂದು ಕಡೆ ದೃಶ್ಯದಲ್ಲಿ ನೋಡಬಹುದು, ಆ ಹಣ್ಣಾಗಿರುವಂತ ಏನು ಪಪ್ಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಂತ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಹಾಳಾಗೋದಕ್ಕೆ ಮುಂದಾಗಿರುವಂತದ್ದು. ನೆಲಕ್ಕೆ ಬಿದ್ದು ಅಲ್ಲೇ ಹಣ್ಣಾಗಿ ಒಡೆದು ಹೋಗಿರುವಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಇದೇ ರೀತಿಯಾಗಿ ಈ 4 ಎಕರೆಯಲ್ಲಿ ಸಾಕಷ್ಟು ಏನು ಪಪ್ಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದು ಸಂಪೂರ್ಣವಾಗಿ ಹಾನಿಯಾಗಿರುವಂತದ್ದು. ಹಾಗಾಗಿ ರೈತರು ಅಂದ್ರೆ ಒಂದ್ ಕಡೆ ಈಗಾಗಲೇ ಏನು ತೋಟಗಾರಿಕಾ ಬೆಳೆಯಾದಂತ ಪಪ್ಪಾಯಿ ಹಾಳಾದ್ರೆ, ಮತ್ತೊಂದ್ ಕಡೆ ಮಳೆ ಆಧಾರಿತ ಬೆಳೆಗಳಾದಂತ ತೊಗರಿ, ಉದ್ದು, ಹೆಸರು ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದಕ್ಕೂ ಕೂಡ ಇನ್ನು ಇದುವರೆಗೂ ಕೂಡ ಪರಿಹಾರ ಬಂದಿಲ್ಲ. ಮತ್ತೊಂದ್ ಕಡೆ ತೋಟಗಾರಿಕಾ ಬೆಳೆಯಾದಂತ ಏನು ಈ ಪಪ್ಪಾಯಿಗೂ ಕೂಡ ಯಾವುದೇ ರೀತಿಯಾದಂತಹ ಪರಿಹಾರ ಬಂದಿಲ್ಲ. ಸರ್ಕಾರ ಮತ್ತೊಂದ್ ಕಡೆ ಜಂಟಿ ಸಮೀಕ್ಷೆಯನ್ನ ನಡೆಸ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಆದ್ರೆ ಇದುವರೆಗೂ ಕೂಡ ಜಂಟಿ ಸಮೀಕ್ಷೆ ಕಾರ್ಯಕ್ಕೆ ಚಾಲನೆ ನೀಡುವಂತ ಕೆಲಸ ಆಗಿಲ್ಲ. ಸೊ ಹಾಗಾಗಿ ಸಾಕಷ್ಟು ರೈತರು ಅಕ್ಷರಶಃ ಕಂಗಾಲಾಗಿ ಹೋಗಿರುವಂತದ್ದು. ಸಾಲ ಸೋಲ ಮಾಡಿ ರೈತ ಏನಾದ್ರೂ ನಾವು ದುಡ್ಡು ನೋಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತೋಟಗಾರಿಕಾ ಬೆಳೆಯಾದಂತ ಏನು ಪಪ್ಪಾಯವನ್ನ ಬೆಳೆದಿರುವಂತದ್ದು. ಸೊ ಇದೀಗ ಆ ಬೆಳೆ ಕೂಡ ಸಂಪೂರ್ಣವಾಗಿ ಹಾಳಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರೈತರಿಗೆ ದಿಕ್ಕು ತೋಚದಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್.
Kalaburagi ಜಿಲ್ಲೆಯ ಅಫಜಲ್ಪುರದಲ್ಲಿ ಭೀಮೆಯ ಪ್ರವಾಹದಿಂದಾಗಿ ವಿಪರೀತ ಮಳೆಯಿಂದಾಗಿ ನಾನಾ ರೀತಿಯ ಸಮಸ್ಯೆಗಳು ಆಗ್ತಾ ಇದೆ. ರೈತ ಬೆಳೆದಂತಹ ಪಪ್ಪಾಯ ಬೆಳೆ ವಿಪರೀತ ಮಳೆಯಿಂದ ನಾಶವಾಗಿ ಹೋಗಿದೆ. ಹಾಗಿದ್ರೆ ಪಪ್ಪಾಯ ಬೆಳೆದಂತಹ ರೈತ ಈಗ ಕಣ್ಣೀರ್ ಹಾಕ್ತಾ ಇದ್ದಾನೆ. ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ, ನಮಗೆ ಪರಿಹಾರವನ್ನ ಕೊಡಿ ಅಂತ ಹೇಳಿ. Kalaburagi ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಈಗ ಸದ್ಯ ಏನ್ ಪರಿಸ್ಥಿತಿ ಇದೆ, ಬನ್ನಿ ಈ ವರದಿಯನ್ನು ನೋಡ್ಕೊಂಡ್ ಬರೋಣ.
Kalaburagi ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಸುರಿದಂತಹ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಹಲವು ಅವಾಂತರಗಳೇ ಸೃಷ್ಟಿಯಾಗಿರುವಂತದ್ದು. ಅದರಲ್ಲೂ ಕೂಡ ರೈತಾಪಿ ವರ್ಗ ಅಕ್ಷರಶಃ ಈ ಒಂದು ಮಳೆಗೆ ಕಂಗಾಲಾಗಿ ಹೋಗಿರುವಂತದ್ದು. ಸದ್ಯ ನನಗೆ Kalaburagi ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಹೊರವಲಯದಲ್ಲಿರುವಂತಹ ಪಪಾಯಿ ಹೊಲದಲ್ಲಿರುವಂತದ್ದು. ಇಲ್ಲಿ ಬಿರುಗಾಳಿ ಸಹಿತ ಬೀಸಿದಂತ ಏನು ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿರುವಂತಹ ದೃಶ್ಯಗಳನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಗಿಡಗಳು ಏನೋ ಕಾಯಿ ಬಿಟ್ಟಿರುವಂತದ್ದು ಅದೆಲ್ಲವೂ ಕೂಡ ಇದೀಗ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಹೊಲದಲ್ಲಿ ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಜಗದೇವಪ್ಪ ಅನ್ನುವಂತ ರೈತನಿಗೆ ಸೇರಿರುವಂತ ಈ ಒಂದು ಜಮೀನಾಗಿರುವಂತದ್ದು. ಸುಮಾರು 4 ಎಕರೆ ಜಮೀನಿನಲ್ಲಿ 2000ಕ್ಕೂ ಅಧಿಕ ಪಪಾಯಿ ಗಿಡವನ್ನ ನಾಟಿ ಮಾಡಿದ್ರು. ಎಲ್ಲವೂ ಕೂಡ ಏನೋ ಚೆನ್ನಾಗೇ ಇತ್ತು. ಇದೀಗ ಹಣ್ಣಾಗುವಂತ ಆ ಸಮಯ ಬಂದಿರುವಂತಹ ಸಂದರ್ಭದಲ್ಲೇ ಅತಿಯಾದಂತ ಮಳೆ ಆಗಿ ಏನು ಆ ಒಂದು ಬೆಳೆ ಹಾಳಾಗ್ತಾ ಇರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಹೊಲದ ತುಂಬೆಲ್ಲ ಅಲ್ಲಲ್ಲಿ ಗಿಡಗಳ ಎಲ್ಲವೂ ಕೂಡ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಸಂಪೂರ್ಣವಾಗಿ ಕಾಯಿಯಾಗಿ ಇದೀಗ ಹಣ್ಣು ಬಿಡುವಂತಹ ಸಂದರ್ಭದಲ್ಲೇ ಈ ರೀತಿಯಾದಂತ ಏನು ಬಿರುಗಾಳಿ ಸಹಿತ ಭಾರಿ ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಿರುವಂತದ್ದು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಪಪ್ಪಾಯಿ ಬೆಳೆದಂತ ರೈತರು ಇದೀಗ ಹಾಕಿರುವಂತ ಬಂಡವಾಳ ಕೂಡ ವಾಪಸ್ ಬರದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರೈತರು ಅಕ್ಷರಶಃ ಕಂಗಾಲಾಗಿರುವಂತದ್ದು. ಮತ್ತೊಂದೆಡೆ ಈಗ ಜಮೀನಿನಲ್ಲಿ ಬಿದ್ದಿರುವಂತಹ ಪಪ್ಪಾಯಿ ಗಿಡಗಳನ್ನ ಅದನ್ನ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದು ಯಾವುದೇ ರೀತಿಯಾದಂತಹ ಏನೋ ಬಳಕೆಗೆ ಯೋಗ್ಯ ಬಳಕೆ ಮಾಡೋದಕ್ಕೂ ಕೂಡ ಆಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಮತ್ತೊಂದೆಡೆ ಹೊಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತಹ ಹಿನ್ನೆಲೆಯಲ್ಲಿ ರೈತರು ಹೊಲಕ್ಕೆ ಬರದೇ ಇರುವಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಯಾಕಂತಂದ್ರೆ ಹೊಲ ಸಂಪೂರ್ಣವಾಗಿ ಒಂದು ರೀತಿಯಾಗಿ ಕೆಸರು ಗದ್ದೆ ಅಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ರೈತರು ಏನು ತೋಟಕ್ಕೆ ಬಂದ್ರು ಕೂಡ ಏನು ಆ ಒಂದು ಪಪ್ಪಾಯಿ ಹಣ್ಣಿನ ಗಿಡಗಳು ನೆಲಕ್ಕುರುಳಿರೋದನ್ನ ನೋಡಿ ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಮತ್ತೊಂದ್ ಕಡೆ ದೃಶ್ಯದಲ್ಲಿ ನೋಡಬಹುದು, ಆ ಹಣ್ಣಾಗಿರುವಂತ ಏನು ಪಪ್ಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಂತ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಹಾಳಾಗೋದಕ್ಕೆ ಮುಂದಾಗಿರುವಂತದ್ದು. ನೆಲಕ್ಕೆ ಬಿದ್ದು ಅಲ್ಲೇ ಹಣ್ಣಾಗಿ ಒಡೆದು ಹೋಗಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಇದೇ ರೀತಿಯಾಗಿ ಈ 4 ಎಕರೆಯಲ್ಲಿ ಸಾಕಷ್ಟು ಏನು ಪಪ್ಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದು ಸಂಪೂರ್ಣವಾಗಿ ಹಾನಿಯಾಗಿರುವಂತದ್ದು. ಹಾಗಾಗಿ ರೈತರು ಅಂದ್ರೆ ಒಂದ್ ಕಡೆ ಈಗಾಗಲೇ ಏನು ತೋಟಗಾರಿಕಾ ಬೆಳೆಯಾದಂತ ಪಪ್ಪಾಯಿ ಹಾಳಾದ್ರೆ, ಮತ್ತೊಂದ್ ಕಡೆ ಮಳೆ ಆಧಾರಿತ ಬೆಳೆಗಳಾದಂತ ತೊಗರಿ, ಉದ್ದು, ಹೆಸರು ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದಕ್ಕೂ ಕೂಡ ಇನ್ನು ಇದುವರೆಗೂ ಕೂಡ ಪರಿಹಾರ ಬಂದಿಲ್ಲ. ಮತ್ತೊಂದ್ ಕಡೆ ತೋಟಗಾರಿಕಾ ಬೆಳೆಯಾದಂತ ಏನು ಈ ಪಪ್ಪಾಯಿಗೂ ಕೂಡ ಯಾವುದೇ ರೀತಿಯಾದಂತಹ ಪರಿಹಾರ ಬಂದಿಲ್ಲ. ಸರ್ಕಾರ ಮತ್ತೊಂದ್ ಕಡೆ ಜಂಟಿ ಸಮೀಕ್ಷೆಯನ್ನ ನಡೆಸ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಆದ್ರೆ ಇದುವರೆಗೂ ಕೂಡ ಜಂಟಿ ಸಮೀಕ್ಷೆ ಕಾರ್ಯಕ್ಕೆ ಚಾಲನೆ ನೀಡುವಂತ ಕೆಲಸ ಆಗಿಲ್ಲ. ಸೊ ಹಾಗಾಗಿ ಸಾಕಷ್ಟು ರೈತರು ಅಕ್ಷರಶಃ ಕಂಗಾಲಾಗಿ ಹೋಗಿರುವಂತದ್ದು. ಸಾಲ ಸೋಲ ಮಾಡಿ ರೈತ ಏನಾದ್ರೂ ನಾವು ದುಡ್ಡು ನೋಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತೋಟಗಾರಿಕಾ ಬೆಳೆಯಾದಂತ ಏನು ಪಪ್ಪಾಯವನ್ನ ಬೆಳೆದಿರುವಂತದ್ದು. ಸೊ ಇದೀಗ ಆ ಬೆಳೆ ಕೂಡ ಸಂಪೂರ್ಣವಾಗಿ ಹಾಳಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ರೈತರಿಗೆ ದಿಕ್ಕು ತೋಚದಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್.
Kalaburagi ಜಿಲ್ಲೆಯ ಅಫಜಲ್ಪುರದಲ್ಲಿ ಭೀಮೆಯ ಪ್ರವಾಹದಿಂದಾಗಿ ವಿಪರೀತ ಮಳೆಯಿಂದಾಗಿ ನಾನಾ ರೀತಿಯ ಸಮಸ್ಯೆಗಳು ಆಗ್ತಾ ಇದೆ. ರೈತ ಬೆಳೆದಂತಹ ಪಪ್ಪಾಯ ಬೆಳೆ ವಿಪರೀತ ಮಳೆಯಿಂದ ನಾಶವಾಗಿ ಹೋಗಿದೆ. ಹಾಗಿದ್ರೆ ಪಪ್ಪಾಯ ಬೆಳೆದಂತಹ ರೈತ ಈಗ ಕಣ್ಣೀರ್ ಹಾಕ್ತಾ ಇದ್ದಾನೆ. ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ, ನಮಗೆ ಪರಿಹಾರವನ್ನ ಕೊಡಿ ಅಂತ ಹೇಳಿ. Kalaburagi ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಈಗ ಸದ್ಯ ಏನ್ ಪರಿಸ್ಥಿತಿ ಇದೆ, ಬನ್ನಿ ಈ ವರದಿಯನ್ನು ನೋಡ್ಕೊಂಡ್ ಬರೋಣ.
Kalaburagi ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಸುರಿದಂತಹ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಹಲವು ಅವಾಂತರಗಳೇ ಸೃಷ್ಟಿಯಾಗಿರುವಂತದ್ದು. ಅದರಲ್ಲೂ ಕೂಡ ರೈತಾಪಿ ವರ್ಗ ಅಕ್ಷರಶಃ ಈ ಒಂದು ಮಳೆಗೆ ಕಂಗಾಲಾಗಿ ಹೋಗಿರುವಂತದ್ದು. ಸದ್ಯ ನಾನೀಗ Kalaburagi ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಹೊರವಲಯದಲ್ಲಿರುವಂತಹ ಪಪಾಯಿ ಹೊಲದಲ್ಲಿರುವಂತದ್ದು. ಇಲ್ಲಿ ಬಿರುಗಾಳಿ ಸಹಿತ ಬೀಸಿದಂತ ಏನು ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿರುವಂತಹ ದೃಶ್ಯಗಳನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಗಿಡಗಳು ಏನೋ ಆ ಕಾಯಿ ಬಿಟ್ಟಿರುವಂತದ್ದು ಅದೆಲ್ಲವೂ ಕೂಡ ಇದೀಗ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಹೊಲದಲ್ಲಿ ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಜಗದೇವಪ್ಪ ಅನ್ನುವಂತ ರೈತನಿಗೆ ಸೇರಿರುವಂತ ಈ ಒಂದು ಜಮೀನಾಗಿರುವಂತದ್ದು. ಸುಮಾರು 4 ಎಕರೆ ಜಮೀನಿನಲ್ಲಿ 2000ಕ್ಕೂ ಅಧಿಕ ಪಪಾಯಿ ಗಿಡವನ್ನ ನಾಟಿ ಮಾಡಿದ್ರು. ಎಲ್ಲವೂ ಕೂಡ ಏನೋ ಚೆನ್ನಾಗೇ ಇತ್ತು. ಇದೀಗ ಹಣ್ಣಾಗುವಂತ ಆ ಸಮಯ ಬಂದಿರುವಂತಹ ಸಂದರ್ಭದಲ್ಲೇ ಅತಿಯಾದಂತ ಮಳೆ ಆಗಿ ಏನು ಆ ಒಂದು ಬೆಳೆ ಹಾಳಾಗ್ತಾ ಇರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಹೊಲದ ತುಂಬೆಲ್ಲ ಅಲ್ಲಲ್ಲಿ ಗಿಡಗಳ ಎಲ್ಲವೂ ಕೂಡ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಸಂಪೂರ್ಣವಾಗಿ ಕಾಯಿಯಾಗಿ ಇದೀಗ ಹಣ್ಣು ಬಿಡುವಂತಹ ಸಂದರ್ಭದಲ್ಲೇ ಈ ರೀತಿಯಾದಂತ ಏನು ಬಿರುಗಾಳಿ ಸಹಿತ ಭಾರಿ ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಿರುವಂತದ್ದು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಪಪ್ಪಾಯಿ ಬೆಳೆದಂತ ರೈತರು ಇದೀಗ ಹಾಕಿರುವಂತ ಬಂಡವಾಳ ಕೂಡ ವಾಪಸ್ ಬರದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರೈತರು ಅಕ್ಷರಶಃ ಕಂಗಾಲಾಗಿರುವಂತದ್ದು. ಮತ್ತೊಂದೆಡೆ ಈಗ ಜಮೀನಿನಲ್ಲಿ ಬಿದ್ದಿರುವಂತಹ ಪಪಾಯಿ ಗಿಡಗಳನ್ನ ಅದನ್ನ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದು ಯಾವುದೇ ರೀತಿಯಾದಂತಹ ಏನೋ ಬಳಕೆಗೆ ಯೋಗ್ಯ ಬಳಕೆ ಮಾಡೋದಕ್ಕೂ ಕೂಡ ಆಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಮತ್ತೊಂದೆಡೆ ಹೊಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತಹ ಹಿನ್ನೆಲೆಯಲ್ಲಿ ರೈತರು ಹೊಲಕ್ಕೆ ಬರದೇ ಇರುವಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಯಾಕಂತಂದ್ರೆ ಹೊಲ ಸಂಪೂರ್ಣವಾಗಿ ಒಂದ್ ರೀತಿಯಾಗಿ ಕೆಸರು ಗದ್ದೆ ಅಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ರೈತರು ಏನು ತೋಟಕ್ಕೆ ಬಂದ್ರು ಕೂಡ ಏನು ಆ ಒಂದು ಪಪ್ಪಾಯಿ ಹಣ್ಣಿನ ಗಿಡಗಳು ನೆಲಕ್ಕುರುಳಿರೋದನ್ನ ನೋಡಿ ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಮತ್ತೊಂದ್ ಕಡೆ ದೃಶ್ಯದಲ್ಲಿ ನೋಡಬಹುದು, ಆ ಹಣ್ಣಾಗಿರುವಂತ ಏನು ಪಪ್ಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಂತ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಹಾಳಾಗೋದಕ್ಕೆ ಮುಂದಾಗಿರುವಂತದ್ದು. ನೆಲಕ್ಕೆ ಬಿದ್ದು ಅಲ್ಲೇ ಹಣ್ಣಾಗಿ ಒಡೆದು ಹೋಗಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಇದೇ ರೀತಿಯಾಗಿ ಈ 4 ಎಕರೆಯಲ್ಲಿ ಸಾಕಷ್ಟು ಏನು ಪಪ್ಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದು ಸಂಪೂರ್ಣವಾಗಿ ಹಾನಿಯಾಗಿರುವಂತದ್ದು. ಹಾಗಾಗಿ ರೈತರು ಅಂದ್ರೆ ಒಂದ್ ಕಡೆ ಈಗಾಗಲೇ ಏನು ತೋಟಗಾರಿಕಾ ಬೆಳೆಯಾದಂತ ಪಪ್ಪಾಯಿ ಹಾಳಾದ್ರೆ, ಮತ್ತೊಂದ್ ಕಡೆ ಮಳೆ ಆಧಾರಿತ ಬೆಳೆಗಳಾದಂತ ತೊಗರಿ, ಉದ್ದು, ಹೆಸರು ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಅದಕ್ಕೂ ಕೂಡ ಇನ್ನು ಇದುವರೆಗೂ ಕೂಡ ಪರಿಹಾರ ಬಂದಿಲ್ಲ. ಮತ್ತೊಂದ್ ಕಡೆ ತೋಟಗಾರಿಕಾ ಬೆಳೆಯಾದಂತ ಏನು ಈ ಪಪ್ಪಾಯಿಗೂ ಕೂಡ ಯಾವುದೇ ರೀತಿಯಾದಂತಹ ಪರಿಹಾರ ಬಂದಿಲ್ಲ. ಸರ್ಕಾರ ಮತ್ತೊಂದ್ ಕಡೆ ಜಂಟಿ ಸಮೀಕ್ಷೆಯನ್ನ ನಡೆಸ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಆದ್ರೆ ಇದುವರೆಗೂ ಕೂಡ ಜಂಟಿ ಸಮೀಕ್ಷೆ ಕಾರ್ಯಕ್ಕೆ ಚಾಲನೆ ನೀಡುವಂತ ಕೆಲಸ ಆಗಿಲ್ಲ. ಸೊ ಹಾಗಾಗಿ ಸಾಕಷ್ಟು ರೈತರು ಅಕ್ಷರಶಃ ಕಂಗಾಲ ಹೋಗಿರುವಂತದ್ದು. ಸಾಲ ಸೋಲ ಮಾಡಿ ರೈತ ಏನಾದ್ರೂ ನಾವು ದುಡ್ಡು ನೋಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತೋಟಗಾರಿಕಾ ಬೆಳೆಯಾದಂತ ಏನು ಪಪ್ಪಾಯವನ್ನ ಬೆಳೆದಿರುವಂತದ್ದು. ಸೊ ಇದೀಗ ಆ ಬೆಳೆ ಕೂಡ ಸಂಪೂರ್ಣವಾಗಿ ಹಾಳಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ರೈತರಿಗೆ ದಿಕ್ಕು ತೋಚದಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು.